ಇವತ್ತು ನನ್ನ ಮಕ್ಕಳು ಪಾನಿಪುರಿ ಬೇಕು ಪಾನಿಪುರಿ ಬೇಕು ಅಂತಿದ್ರು. ಸೊ ಆ್ಯಕ್ಚುಲಿ ಇಂಗ್ರೀಡಿಯೆಂಟ್ಸ್ ಎಲ್ಲಾನು ಇಲ್ಲದೆ ಇರೋ ಕಾರಣಕ್ಕೆ ಸೊ ಸದ್ಯಕ್ಕೆ ಈ ಗೋಲ್ಗಪ್ಪನ ರೆಡಿ ಮಾಡಿದ್ದೀವಿ. ಇಲ್ಲಿ ಈಚೆಗೆ ಈರುಳ್ಳಿ, ಕೊತ್ತಂಬರಿ, ಕ್ಯಾರೆಟ್ ಗ್ರೇಟ್ ಮಾಡ್ಕೊಂಡು ಇಟ್ಕೊಂಡು, ಸೊ ಅದಕ್ಕೆ ಸ್ಟಫಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಸಾಸ್ ಅದ್ರೊಳಗೆ ಹಾಕ್ಬೇಕಾ?
ಹ್ಮ್ ಹೌದು.
ಅದೆಲ್ಲ ನಾವು ಚಾಕ್ಲೇಟು ಹಿಂಗೆ ರೌಂಡಾಗ ಆಗಿದ್ದಾಗ ಆ ಚಾಕ್ಲೇಟ್ ಇರ್ತೈತಲ್ಲ, ಹಂಗ ಹಾಕಿದ್ರೆ ಸಾಸನು ಹಂಗೆ. ಅದಕ್ಕೆ
ಹ್ಮ್ ಹೌದು.
ತಡಿ, ಇದು ಹಾಕಿದ್ನಲ್ಲ, ಅದ್ರ ಮೇಲೆ ಸಾಸ್ ಹಾಕಿದ್ರೆ ಸ್ವೀಟ್ ಆಗತ್ತೆ. ಕಡ ಪಪ್ಪ ಕಲಿಸ್ತಿ.
ನೋಡಿ ಫ್ರೆಂಡ್ಸ್, ನನ್ನ ಮಕ್ಕಳಂತೂ ತುಂಬ ಅಂದರೆ ತುಂಬಾ ಖುಷಿಪಟ್ಟರು. ಸೊ ಇದ್ದಷ್ಟೇ ಐಟಮ್ಸನ್ನು ಹಾಕಿ ಮನೆಯಲ್ಲೇ ಚೆನ್ನಾಗಿ ಮಾಡಿಕೊಂಡು ಹೆಲ್ದಿಯಾಗಿ ತಿನ್ಬೋದು, ಖುಷಿನೂ ಪಡ್ಬೋದು. ತೋರ್ಸು.
ಪಪ್ಪ.